Sira public ನ್ಯೂಸ್ಗೆ ಸ್ವಾಗತ. ನಾನು ನವೀನ್. ಶಿರಾ ತಾಲೂಕಿನ ಸರ್ಕಾರಿ ವೈದ್ಯಾಧಿಕಾರಿಯ ದಿಢೀರ್ ವರ್ಗಾವಣೆ. ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆ ಪ್ರತಿಭಟನೆ ನಡೆಸಿ ವರ್ಗಾವಣೆ ಕುರಿತು ಆಕ್ರೋಶ. ದೊಡ್ಡಹುಲಿಕುಂಟೆ ವೈದ್ಯಾಧಿಕಾರಿ ಡಾಕ್ಟರ್ ರಾಜಶೇಖರ್ ವರ್ಗಾವಣೆಗೆ ಸ್ಥಳೀಯ ಜನಸಾಮಾನ್ಯರ ತೀವ್ರ ವಿರೋಧ. ತಕ್ಷಣ ವರ್ಗಾವಣೆ ರದ್ದುಪಡಿಸುವಂತೆ ಆಸ್ಪತ್ರೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿದ ಸಾರ್ವಜನಿಕರು. ಶಿರಾ ತಾಲೂಕಿನ ದೊಡ್ಡಹುಲಿಕುಂಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾದ ಡಾಕ್ಟರ್ ರಾಜಶೇಖರ್ ಅವರು ಕಳೆದ ಹತ್ತು ವರ್ಷಗಳಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾಗಿ ಉತ್ತಮ ಸೇವೆ ಮಾಡುವ ಮೂಲಕ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವ ವೈದ್ಯ ಎಂಬ ಪ್ರಖ್ಯಾತಿ ಗಳಿಸಿದವರು. ಸಾರ್ವಜನಿಕರ ಹಾಗೂ ರೋಗಿಗಳ ಜೊತೆ ಇವರು ಸ್ಪಂದಿಸುವ ರೀತಿ, ಚಿಕಿತ್ಸೆ ನೀಡುವ ಬಗ್ಗೆ ಎಲ್ಲರಿಗೂ ಅಚ್ಚುಮೆಚ್ಚು ಆಗಿದ್ದ ಡಾಕ್ಟರ್ ಈ ವರ್ಗಾವಣೆ ಸಾರ್ವಜನಿಕರಿಗೆ ತುಂಬು ನೋವುಂಟು ಮಾಡಿರುವುದು ಇಲ್ಲಿ ಎದ್ದು ಕಾಣುತ್ತಿದೆ. ಆರೋಗ್ಯ ಇಲಾಖೆ ಇದೀಗ ಡಾಕ್ಟರ್ ರಾಜಶೇಖರ್ ಅವರನ್ನು ಏಕಾಏಕಿ ವರ್ಗಾವಣೆ ಮಾಡಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬಗ್ಗೆ ಆಸ್ಪತ್ರೆ ಮುಂದೆ ಪ್ರತಿಭಟನೆ ಮಾಡಿದ ಸಾರ್ವಜನಿಕರು ತಕ್ಷಣ ವೈದ್ಯರ ವರ್ಗಾವಣೆ ರದ್ದುಗೊಳಿಸಿ ಮರಳಿ ದೊಡ್ಡಹುಲಿಕುಂಟೆ ಆಸ್ಪತ್ರೆಗೆ ಡಾಕ್ಟರ್ ರಾಜಶೇಖರ್ ಅವರನ್ನು ಮರಳಿ ವರ್ಗಾವಣೆ ಮಾಡುವಂತೆ ಒತ್ತಾಯಪಡಿಸಿದ್ದಾರೆ. ಒಂದು ವೇಳೆ ವರ್ಗಾವಣೆ ರದ್ದುಪಡಿಸದಿದ್ದರೆ ರಸ್ತೆ ತಡೆ ಜೊತೆ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಹುಲುಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ದೊಡ್ಡೇಗೌಡ, ಮಾಜಿ ಉಪಾಧ್ಯಕ್ಷ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ರಾಕೇಶ್ ಬಾಬು, ಜಿ ಆರ್ ರಮೇಶ್ ಪಾಟೀಲ್, ಮಾಜಿ ಉಪಾಧ್ಯಕ್ಷ ಎಚ್ ಎಲ್ ಗಿರೀಶ್, ಸದಸ್ಯ ಈರಣ್ಣ, ನರಸಿಂಹಮೂರ್ತಿ, ಮಾಜಿ ಸದಸ್ಯ ಲಕ್ಷ್ಮಣ್, ಶ್ರೀಧರ್, ನಿಡಗಟ್ಟೆ ಮಂಜುನಾಥ್, ರಾಜಣ್ಣ, ರಾಮು, ಶಿವರಾಜ್ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರದ್ದುಪಡಿಸಿ, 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 ರದ್ದುಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸ್ಟ್ರೈಕ್ ಮಾಡ್ತಿರೋದು ಈ ಡಾಕ್ಟ್ರ ಡಾಕ್ಟ್ರ್ ಯಾಕೆ ಬೇಕು ಅಂತ?
ಹಳೆ ಡಾಕ್ಟ್ರೇ ಬೇಕು ನಮಗೆ. ಈ ಹತ್ತು ವರ್ಷದಿಂದ ಬಂದಿರೋರೇ ನಮ್ಗೆ ಇದೇ ಡಾಕ್ಟ್ರು ಬೇಕು.
ಹಾಂ, ಚೆನ್ನಾಗಿ ನೋಡ್ತಾ ಇದ್ರಾ?
ಚೆನ್ನಾಗಿ ನೋಡ್ತಾ ಇದ್ದಾರೆ.
ನೋಡ್ತಾರೆ.
ಹಾಂ.
ಅಂತರ್ನ
ಅಂತರ್ನ ನಾವು ಕಳ್ಕೊಂಡು ಇನ್ನೊಂದ್ ಊರ್ಗ್ ಹಾಕಿರ್ ನಾವ್ ಎಲ್ಲಿಗ್ ಹೋಗೋಣ?
ನಮ್ ಕೈಲಿ ಆಕೈತಿ, ಕೈಲಾಗ್ತಾರ.
ಇದೇ ಡಾಕ್ಟರ್ ಬೇಕು. ಇದೇ ಡಾಕ್ಟರ್ ಬೇಕು ನಮ್ಗೆ. ದುಡ್ಡು ಬೇರೆ ಇಲ್ಲ,
ದುಡ್ಡಿಲ್ಲ, ಕಾಸಿಲ್ಲ, ಏನು ಗೌರ್ಮೆಂಟ್ ಏನ್ ದುಡ್ಡು ಕೊಡ್ತೈತಿ?
ದುಡ್ಡು ಕೊಡ್ತೈತೆ. ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಕಾಲ್ಗಳಾಗಲ್ಲ.
ಅವೆಲ್ಲ ಬಿಟ್ಟು
ಇವತ್ತು ವರ್ಷದಿಂದ ನಮ್ಮನ್ನ ಕಾಪಾಡ್ಯವ್ರೆ, ಇವರೇ ಬೇಕು.
ಬೇಕು.
ಯಾಕೆ ಚೆನ್ನಾಗಿ ನೋಡ್ತಾರಾ?
ಚೆನ್ನಾಗಿ ನೋಡ್ತಾರೆ.
ಹಾಂ ಹಾಂ ಸ್ಪಂದಿಸ್ತಾರೆ, ಚೆನ್ನಾಗಿ ಸ್ಪಂದಿಸ್ತಾರಾ?
ಚೆನ್ನಾಗಿ ನೋಡ್ತಾರೆ ಅಂತಲೇ ಬೇಕಾಗಿಲ್ಲ.
ಇವರೇ ಬೇಕು ಸರ್. ಯಾವತ್ತು ಬಂದ್ರು ಇವರೇ ನೋಡ್ತಾರೆ.
ಚೆನ್ನಾಗಿ ನೋಡ್ತಾರಾ? ಚೆನ್ನಾಗಿ ನೋಡ್ತಾರಾ?
ಚೆನ್ನಾಗಿ ನೋಡ್ತಾರೆ.
ಏನು ಜಾಸ್ತಿ ಇದು ಕಾಯಿಸೋದಾಗ್ಲಿ, ರೋಪ್ ಹಾಕೋದಾಗ್ಲಿ ಈ ಥರ
ಇವರೇ ಬೇಕು. ಇಲ್ಲ, ರೋಪ್ ಇಲ್ಲ, ಅದೇನಿಲ್ಲ ಸರ್, ಅದೇನಿಲ್ಲ, ಚೆನ್ನಾಗಿ ನೋಡ್ತಾರೆ. ಇವರೇ ನಮ್ದು ಬೆಜ್ಜಳ್ಳಿ, ಅಲ್ಲಿದ್ದ ಬಂದು
ಹೇಳಿ. ನೀವು ಎಷ್ಟು ವರ್ಷದಿಂದ ನೋಡ್ತೀರಾ ಡಾಕ್ಟ್ರಿಗೆ? ಡಾಕ್ಟ್ರಿಗೆ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ಹತ್ತು ವರ್ಷದಿಂದಲೂ ನೋಡ್ತೀವಿ.
ಹಾಂ, ಚೆನ್ನಾಗಿ ನೋಡ್ತಿದ್ರಾ?
ಚೆನ್ನಾಗಿ ನೋಡ್ತಾರೆ ಸರ್.
ಈಗ ಟ್ರಾನ್ಸ್ಫರ್ ಮಾಡ್ಬಿಟ್ಟಾರ ಮತ್ತೆ?
ಇಲ್ಲ, ಇವಾಗ ನಮ್ಗೆ ಅವರೇ ಬೇಕಂತಲ್ಲ ನಾವು ಬಂದಿರೋದು.
ಹಾಂ ಹಾಂ
ಅವ್ರನ್ನೇ ಬೇಡ್ಕೋಬೇಕು.
ಅವರೇ ಬೇಕು ಅಂತಲೇ ನಾವು ಬಂದ್ರೆ ಬೆಜ್ಜಳಿದ್ದ ಬಂದಿದ್ದೀವಿ ಸರ್.
ಹೌದಾ?
ನಮ್ದು ಬೆಜ್ಜಳಿದ್ದ ಬಂದಿದ್ದೀವಿ.
ಅವರೇ
ಬೇಕು, ಅವರೇ ಬೇಕು.
ಅವರೇ ಬೇಕು, ಅವರೇ ಬೇಕು.
ರಾಜೇಶ್.
ಅವರೇ ಬೇಕು, ಅವರೇ ಬೇಕು, ಅವರೇ ಡಾಕ್ಟರ್ ಬೇಕು.
ಅವರೇ ಡಾಕ್ಟರ್ ಬೇಕು.
ಅಜ್ಜಿ, ನಿಮ್ಗೂ ಚೆನ್ನಾಗಿ ನೋಡ್ತಿದ್ರಾ?
ಚೆನ್ನಾಗಿ ನೋಡ್ತಾರೆ, ಅವರೇ ಬೇಕು. ಚೆನ್ನಾಗಿ ನೋಡ್ತಾರೆ ಅಂತಲೇ ಮತ್ತೆ ಬೇಕು ಅಂಬೋದು, ಹಂಗಾರೆ ಬೇಡ ಅಂಬ ಎತ್ತಾಕರು ಹೋಗ್ಲಂತ. ಚೆನ್ನಾಗಿ ನೋಡಕ್ಕೆ ಬೇಕು ಅಂಬೋದು.
ಹಾಂ ಹಾಂ
ಹ್ಮ್ ಅದ್ ಕೇಳು.
ರೋಪ ಆಗಲ್ಲ ಕಣೆ.
ಶಿರಾ ತಾಲೂಕು ದೊಡ್ಡಹುಲಿಕುಂಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗುಳಿಗೇನಹಳ್ಳಿಗೆ ಇಲ್ಲಿಂದನ ಕ್ರಾಸ್ ಡೆಪ್ಟೇಷನ್ ಮಾಡಿದ್ದಾರೆ. ಅಲ್ಲಿಂದ ಡಾಕ್ಟ್ರನ್ನ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಇದು ಕಾನೂನು ರೀತಿ ಕ್ರಾಸ್ ಡೆಪ್ಟೇಷನ್ ಮಾಡ್ಕೊ ಮಾಡಬಾರ್ದು ಅಂತ ಒಂದು ಕಾನೂನು ಇದೆ ಅಂತ ನನಗೆ ಯಾರನ್ನ ಕೇಳ ಕೇಳೋದನ್ನ ಹೇಳಿದರು. ಇಲ್ಲಿ ಯಾವುದೇ ಕಾರಣಕ್ಕೂ ಇವ್ರನ್ನ ಆ ಕಡೆ ಕಳಿಸಿ ಅವ್ರನ್ನ ಈ ಕಡೆ ಕಳಿಸೋದು ಮಾಡ್ಬೋದು. ಇದು ಕೊನೆ ಬಾರ್ಡ್ರು ನಮ್ಮ ತಾಲೂಕಿನಲ್ಲಿ. ಆಂಧ್ರ ಒಂದು ಕಡೆ ಅಂತ ನಲ್ವತ್ತು ಕಿಲೋಮೀಟ್ರ್ ದೂರ ಇದೆ. ಈಗ ತಾಲೂಕು ಹತ್ರ ಇರೋ ಹತ್ತು ಕಿಲೋಮೀಟ್ರ್ನಲ್ಲಿ ಅಲ್ಲಿ ಡಾಕ್ಟ್ರು ಸರಿ ಇಲ್ಲ, ಅಲ್ಲಿ ಮಾಡಬೇಡ ಅಂತ ಕ್ಯಾನ್ಸಲ್ ಮಾಡಿಸ್ತಾರೆ. ಅವ್ರಿಗೆ ಸಿಟಿ ಹತ್ರ ಇರುತ್ತೆ, ಅವ್ರು ಎಲ್ಲಿ ಬೇಕಾದ್ರೂ ಹೋಗಿ ಬೇಕಾದ್ರೆ ತೋರಿಸ್ಕೋಬೋದು. ತಾಲೂಕು ಹತ್ರ ಇರೋ ಹೈವೇ ರೋಡ್ನಾಗ ಇರೋ ಹತ್ತು ಕಿಲೋಮೀಟ್ರ್, ಈ ಬಾರ್ಡ್ರ್ನಾಗ ಇರೋ ನಲ್ವತ್ತು ಕಿಲೋಮೀಟ್ರ್ ದೂರದವರು ಎಲ್ಲಿಂದ ಅವ್ರು ಡಾಕ್ಟ್ರು ಬಸ್ನಲ್ಲಿ ಬಂದು ಇಲ್ಲಿ ಬಂದು ಹೋಗೋಕ್ಕೆ ಒಂದಿನ ಬಂದು ಇನ್ನೊಂದು ದಿವ್ಸದಾಗ ನನಗೆ ನಲ್ವತ್ತು ಕಿಲೋಮೀಟ್ರ್ ಹೋಗೋಕ್ಕಲ್ಲ ಅಂತ ಹೋದ್ರೆ ಇಲ್ಲಿ ಗ್ರಾಮೀಣ ಪ್ರದೇಶದವರು ಎಲ್ಲಿಗೆ ಹೋಗ್ಬೇಕು? ನಲ್ವತ್ತು ಕಿಲೋಮೀಟ್ರ್ ತಾಲೂಕಿಗೆ ಹೋಗಿ ತೋರಿಸ್ಕೊಳಕ್ಕಾಗಲ್ಲ. ಅದರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಡಿ ಎಚ್ ಅವರು ದಯಮಾಡಿ ಆಗಿರೋಂಥ ಆದೇಶನ ಕ್ಯಾನ್ಸಲ್ ಮಾಡಿ ಹೊಸ್ದಾಗಿ ಡಾಕ್ಟ್ರಿಗೆ ಸರ್ಕ್ಯುಲರ್ ಕಳಿಸಿ ಅವ್ರನ್ನ ಇಲ್ಲೇ ವೃತ್ತಿ ಮಾಡೋಕ್ಕೆ ಅನುವು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಯಾವುದೇ ಶಾಸಕರೂ ಈ ನಮ್ಮ ಹುಲಿಕುಂಟೆ ಮಲತಾಣೆ ಧೋರಣೆ ಮಾಡಬೇಡ್ರಿ, ಹುಲಿಕುಂಟೆ ಅಂದರೆ ಸದರ ಮಾಡಬೇಡ್ರಿ, ಕೊನೆ ಭಾಗದಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಬಂದಂಗೆ ತೀರ್ಮಾನನ ದಯಮಾಡಿ ತಗೋಬೇಡಿ. ಇಲ್ಲೂ ಇದ್ದಾರೆ ಜನಗಳು, ಕೇಳೋ ಅಂಥವ್ರು ಇದ್ದಾರೆ, ಪ್ರಶ್ನೆ ಮಾಡೋಂಥವ್ರು ಇದ್ದಾರೆ, ಇಷ್ಟವಷ್ಟ ಕಾನೂನು ತಿಳ್ಕೊಂಡಂಥವ್ರು ಇದ್ದಾರೆ. ಅದರಿಂದ ಮುಂದೆ ಈ ರೀತಿ ಯಾವುದೇ ಅನಾಹುತ ಆಗ್ದಂಗೆ ಮುಂದೆ ನಡ್ಕೊಂಡು ಹೋಗ್ಬೇಕಂತ ನಡ್ಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದು ವೇಳೆ ಆಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ.
ಹೋರಾಟ ಆಗುತ್ತೆ, ಉಗ್ರವಾದ ಹೋರಾಟ ಆಗುತ್ತೆ.
ಯಾವುದೇ ಒಂದು ಇಲ್ಲಿ ಬಸ್ಗಳು ಸಮೇತ ಓಡಾಡೋಕೆ ಬಿಡಲ್ಲ, ಯಾವುದೇ ಒಂದು ಕಚೇರಿಗಳು ಕೆಲಸ ಮಾಡೋ. ಮುಖ್ಯವಾಗಿ ಜನಗಳಿಗಿರೋದು ಆರೋಗ್ಯ. ಆರೋಗ್ಯನೇ ಇಲ್ಲ ಅಂದಮೇಲೆ ಬೇರೆ ರೀತಿ ಏನು ಮಾಡ್ತಾರೆ? ಇಲ್ಲಿ ಯಾರು ಏನು ಕೋಟಿಗಟ್ಟಲೆ ಬಂಡವಾಳ ಇಲ್ಲ, ಯಾವುದು ಇಲ್ಲೇ ಮಾಫಿಯಾಗಳು, ಇಲ್ಲಿ ಯಾವುದನ್ನು ಬೇರೆ ದುಡ್ಡಿಲ್ಲ. ಇಲ್ಲಿ ಕಷ್ಟ ವ್ಯವಸಾಯ ಹೋಗ್ಬೇಕು, ಜಮೀನಲ್ಲಿ ಕಷ್ಟಪಟ್ಟು ದುಡಿಬೇಕು, ತಗೋಬೇಕು. ಯಾವುದೋ ಮೂಲ ಇದ್ದರೆ ದುಡ್ಡು ಐತೆ ಬಿಡಪ್ಪ, ಇಲ್ಲೆಲ್ಲ ಏನೋ ಕಾರ್ಗಳು ಇಟ್ಕೊಂಡಿರೋ ಇಲ್ಲ, ಬಸ್ಗಳೂ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಸರ್ಕಾರಿ ಬಸ್ಗಳು ಬರ್ತವೆ, ಮನ್ಗಳ ಒಂದೊಂದು ಕಾರ್ ಇದ್ದಾವೆ, ಶ್ರೀಮಂತರು ಇದ್ದಾರೆ, ಎಲ್ಲಿ ಬೇಕಾದ್ರೆ ಹೋಗಿ ತೋರಿಸ್ತಾರೆ ಅನ್ನಂಗಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ನಂಬಿರೋಂಥ ಅಲ್ಲಿ ಸರ್ಕಾರದಿಂದ ಆಗಿರೋಂಥ ಒಂದು ಕಟ್ಟಡದಲ್ಲಿ ಕಟ್ಟಡ ಇದೆ, ಅದರಲ್ಲಿ ನಂಬ್ಕೊಂಡಿದ್ದಾರೆ. ಡಾಕ್ಟ್ರು ಒಳ್ಳೆ ಡಾಕ್ಟ್ರು ಹತ್ತು ವರ್ಷದಿಂದ ಬರ್ತಾಯಿದ್ದಾರೆ, ಸ್ಪಂದಿಸ್ತಾರೆ. ಸರ್ವತ್ನಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿ ಏನು ಬೇಕೋ ಮಾಹಿತಿ ಕೊಡ್ತಾರೆ. ಅಂಥ ಡಾಕ್ಟ್ರನ್ನ ಇವತ್ತು ಕಳ್ಕೊಂಡ್ರೆ ಮುಂದೆ ನಾವು ಪಡ್ಕೊಳ್ತೀವಿ ಅನ್ನೋದು ಯಾವ ಗ್ಯಾರಂಟಿ? ಇಲ್ಲ ಹೇಳಿದಾಗ ಅದೇ ಹಿಂದೆ ಹೋಗೋನೇ ಒಳ್ಳೆನೋ ಮುಂದೆ ಬರೋಣ ಹೆಂಗೆ ಅಂತಾನ. ಹಂಗಾಗಿ ಇರೋರನ್ನ ಉಳಿಸಿ ಇಲ್ಲಿರೋ ರೈತರಿಗೆ ಕಷ್ಟರಿಗೆ ಸಹಾಯ ಮಾಡಬೇಕು ಅವರು, ಅದನ್ನು ನೀವು ಇಲ್ಲಿ ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹುಲಿಕುಂಟೆ ಹೋಬಳಿಯ ದೊಡ್ಡಹುಲಿಕುಂಟೆ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರಾದ ರಾಜಶೇಖರ್ ಅವರು ಇಲ್ಲಿ ಗಡಿನಾಡ ಭಾಗವಾಗಿದ್ದರೂ ಭಾಳ ಉತ್ತಮ ಸೇವೆ ಸಲ್ಲಿಸಿರ್ತಾರೆ ಹಾಗೂ ಎಲ್ಲ ಜನಗಳ ಕಷ್ಟ ಸುಖಕ್ಕೆ ವೈಯಕ್ತಿಕವಾಗಿ ಕೂಡ ಭಾಗಿಯಾಗಿದ್ದಾರೆ. ಇದು ನಮಗೆ ಗಡಿ ಭಾಗ ಆಗಿರೋದ್ರಿಂದ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ಭಾಳ ವಂಚಿತವಾಗಿ ಭಾಳ ಹಿಂದುಳಿದ ಪ್ರದೇಶವಾಗಿದೆ. ಇಲ್ಲಿ ತಿರ್ಗಾ ಈ ಥರ ಡಾಕ್ಟ್ರು ಬರ್ತಾರೆ ಅಂತ ನಂಬಿಕೆ ಯಾರಿಗೂ ಇಲ್ಲ. ಆದ್ದರಿಂದ ಇವತ್ತು ಇಷ್ಟು ಜನ ನಾವೆಲ್ಲ ಗ್ರಾಮದವರು ಇದಕ್ಕೆ ಹುಲಿಕುಂಟೆ ಹೋಬಳಿನ ಸುಮಾರು ಇಲ್ಲಿ ಸೇರಿ ಎಲ್ಲ ಸೇರಿ ಇದು ಇವರು ಇಲ್ಲೇ ಕಂಟಿನ್ಯೂ ಆಗಲಿ ಅನ್ನೋ ಲೆಕ್ಕಾಚಾರಕ್ಕೆ ನಾವೆಲ್ಲ ಬಂದು ಸೇರಿದ್ದೀವಿ. ದಯವಿಟ್ಟು ತಾವು ದೊಡ್ಡ ಮನ್ಸು ಮಾಡಿ ಇಲ್ಲಿನ ಜನಗಳದ್ದು ಎಲ್ಲ ಅನುಕೂಲಗಳನ್ನು ಪರಿಗಣಿಸಿ ಅವರ ಕಷ್ಟಗಳನ್ನು ಬಗೆಹರಿಸೋಕ್ಕೋಸ್ಕರ ನೀವು ಪ್ರಯತ್ನ ಮಾಡಿ ಇವ್ರನ್ನ ಇಲ್ಲೇ ಉಳಿಸ್ಕೊಡ್ಬೇಕು ಅಂತ ನಾವೆಲ್ಲ ತಮಗೆ ಕಳಕಳಿಯಾಗಿ ಮನವಿ ಮಾಡ್ತೀವಿ.
ಹುಲಿಕುಂಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರೋಗ್ಯ ಕೇಂದ್ರದಲ್ಲಿ ಡಾಕ್ಟರ್ ರಾಜಶೇಖರ್ ಅವರು ಕಾರ್ಯನಿರ್ವಹಿಸಿ ಹತ್ತು ವರ್ಷ ಯಶಸ್ವಿಯಾಗಿ ಎಲ್ಲ ಒಂದು ಪೇಷಂಟನ್ನು ಯಶಸ್ವಿಯಾಗಿ ಅವರು ಚಿಕಿತ್ಸೆ ಕೊಡ್ತಾಯಿದ್ರು. ಅವ್ರನ್ನ ಇದ್ಕಿದ್ದಂಗೆ ಡೆಪ್ಟೇಷನ್ ಮಾಡಿ ನಮ್ಮ ಇಲ್ಲಿ ಸುತ್ತಮುತ್ತ ಹಳ್ಳಿ ಜನಕ್ಕೆ ಭಾರಿ ತೊಂದರೆ ಆಗ್ತಾಯಿದೆ. ಅವ್ರನ್ನ ಡೆಪ್ಟೇಷನ್ ಕ್ಯಾನ್ಸಲ್ ಮಾಡಿ ಮತ್ತೆ ನಮ್ಮ ಹುಲಿಕುಂಟೆ ಹಾಸ್ಪಿಟ್ಲಿಗೆ ಲ್ಯಾಟ್ರೇಟ್ ಕೊಟ್ಟು ಮತ್ತೆ ಇಲ್ಲಿ ಕಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಎಮ್ ಎಲ್ ಎ ಸಾಹೇಬ್ರಿಗೂ, ಡಿ ಎಚ್ ಒ ಮತ್ತು ಟಿ ಒ ಅವ್ರಿಗೆಲ್ಲ ನಮ್ಮ ಈ ಜನಗಳ ಮುಖಾಂತರ ಇದನ್ನು ಪರವಾಗಿ ನಾವು ಅದನ್ನ ಮತ್ತೆ ರಾಜಶೇಖರ್ ಡಾಕ್ಟ್ರೇ ಮತ್ತೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ದೊಡ್ಡ ಹುಲಿಕುಂಟೆ ಈ ಒಂದು ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಾಜಶೇಖರ್ ಸರ್ ಅವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಹಾಗೂ ನಾವಿಲ್ಲಿ ಜನ ಜನಗಳ ನಾಡಿಮಿಡಿತವನ್ನು ಬಲ್ಲವರಾಗಿರ್ತಾರೆ. ಅವರು ಸರಳ ಸಜ್ಜನ ವ್ಯಕ್ತಿಯಾಗಿರ್ತಾರೆ. ದಯಮಾಡಿ ನಮ್ಮ ಅವರ ವರ್ಗಾವಣೆಯನ್ನು ಖಂಡಿಸಿ ನಾವು ಅವರ ದಯಮಾಡಿ ಅವ್ರನ್ನ ಇಲ್ಲಿಗೆ ವರ್ಗಾಯಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅವ್ರನ್ನ ತೆರವುಗೊಳಿಸಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲಿ ಜನಗಳು ಇನ್ನೂ ಇನ್ನಷ್ಟು ಹೋರಾಟ, ಉಗ್ರವಾದ ಹೋರಾಟವನ್ನು ಸಹ ಮಾಡಿ ನಾವು ಇಲ್ಲಿ ಅವ್ರನ್ನ ಉಳಿಸ್ಕೊಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ನಮ್ಮ ಈ ಡಾಕ್ಟರ್ನ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.